H C L technologies ಅಧ್ಯಕ್ಷೆ roshni nadar ಅವರು ಟಿಟಿಡಿಗೆ ಎರಡು ಕೋಟಿ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ದೇಗುಲದ ರಂಗನಾಯಕ ಕುಲ ಮಂಟಪದಲ್ಲಿ ಟಿಟಿಡಿ ಅಧ್ಯಕ್ಷರಾಗಿರುವ br naiduರವರಿಗೆ ದೇಣಿಗೆಗೆ ಸಂಬಂಧಿಸಿದ ಡಿಡಿಗಳನ್ನು ಹಸ್ತಾಂತರ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ br naidu ಹಾಗೂ ಹೆಚ್ಚುವರಿ ಇಒ ವೆಂಕಯ್ಯ ಚೌಧರಿ ಅವರು ದಾನಿಗಳಿಗೆ ಶೇಷವಸ್ತ್ರ ನೀಡಿ ಸನ್ಮಾನಿಸಿ ತೀರ್ಥ ಪ್ರಸಾದ ನೀಡಿದ್ದಾರೆ. H C L technologies ಅಧ್ಯಕ್ಷೆ roshni nadar ಅವರು ಟಿಟಿಡಿಗೆ ಎರಡು ಕೋಟಿ ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ದೇಗುಲದ ರಂಗನಾಯಕ ಕುಲ ಮಂಟಪದಲ್ಲಿ ಟಿಟಿಡಿ ಅಧ್ಯಕ್ಷರಾಗಿರುವ br naiduರವರಿಗೆ ದೇಣಿಗೆಗೆ ಸಂಬಂಧಿಸಿದ ಡಿಡಿಗಳನ್ನು ಹಸ್ತಾಂತರ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ br naidu ಹಾಗೂ ಹೆಚ್ಚುವರಿ ಇಒ ವೆಂಕಯ್ಯ ಚೌಧರಿ ಅವರು ದಾನಿಗಳಿಗೆ ಶೇಷವಸ್ತ್ರ ನೀಡಿ ಸನ್ಮಾನಿಸಿ ತೀರ್ಥ ಪ್ರಸಾದ ನೀಡಿದ್ದಾರೆ.